ನಮಸ್ಕಾರ ಎಲ್ಲರಿಗೂ. ಇವತ್ತು ಸ್ವಲ್ಪ ಹೊರಗೆ ಹೋಗಿದ್ವಿ. ಇವತ್ತು ಏನಪ್ಪ ಅಂದ್ರೆ ನಾಳೆ Debeaking ಐತಿ, ಅದ್ರ ಮುಂಚೆ ನಮ್ಮ ಪ್ರಿಪ್ರೇಷನ್ ನೋಡಿ. ಫಸ್ಟ್ ಹಿಂಗೆ ಮೆಡಿಸಿನ್ ಹಾಕ್ತೀವಿ ನಾವು ವಾಟರ್ ಒಳಗೆ, ಪೂರಾ ಬ್ಲೂ ಕಲರ್ ಆಗ್ಬಿಡುತ್ತೆ. ಇವ ಹಾಕಿವಿ ಮೆಡಿಸಿನ್ ಲಸೋಟ ಟೈಮ್ ಒಳಗೆ ಹಾಕ್ತೀವಿ. ಪೂರಾ ಇದೆ ನೋಡ್ರಿ, ಪೂರಾ ಬ್ಲೂ ಕಲರ್ ಐತಿ ಟ್ಯಾಂಕ್. ಮೆಡಿಸಿನ್ ಎಲ್ಲ ಹಾಕಿವಿ. ನಾಳೆ Debeaking ಐತಿ. ಇದಕ್ಕೆ ಮತ್ತು ಜ್ವರ ಕೆಮ್ಮು ಅವೆಲ್ಲ ಬರಬಾರ್ದು ಅಂತೇಳಿ ಔಷಧ ಅದಾವು, ತೋರಿಸ್ತೀನಿ ತಡ್ರಿ. ಇವು ಟ್ಯಾಬ್ಲೆಟ್ಸ್ ಕೊಡತ್ತೀವಿ ನಾವು. ನಾಳೆ ಮುಂಜಾನೆ ಎದ್ದು ಇದ್ರೊಳಗೆ ಟ್ಯಾಂಕ್ ಒಳಗೆ ಹಾಕೊಂಡ್ಬಿಡ್ತೀವಿ. ನೋಡ್ರಿ ಇದು ಬಾಲ ಬಾಲ ಹೆಂಗೆ ಬಂದೈತಿ.
ಭಾರಿ ಚಂದ ಇಲ್ಲ, लई मोठी लागते.
ಉಯ್!
वादळ चालू कटा नाक देवाची कडू शिजते रे.
ಸಕಾಳ ಕಟ್ಟೋದಕ್ಕೆ ತಿನ್ನಕ ಅಜ್ಜಿ ಚುಂಚ ಕಟ್ಟೋದ್ ತಿನ್ನೋದು ಸಕಾಳ.
बसला बसला. बाबाई एकदम बापा बाई.
ಹಾ.